ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಯಾಕೆ ಮದ್ವೆ ಆದವರಲ್ಲೇನೆ ಈ ಅಫೇರ್ಗಳು ಜಾಸ್ತಿ ಆಗ್ತಿದೆ? ಎಷ್ಟೋ ಜನ ಮದ್ವೆಗಳಾಗಿದ್ದಾರೆ, ಬಟ್ ಇಲ್ಲಿಗಲ್ ಅಫೇರ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇದ್ದಾರೆ. ಇದಕ್ಕೆ ಮೇಜರ್ ಕಾರಣಗಳೇನು, ಅದ್ರ ಬಗ್ಗೆ ನಿಮ್ಗೆ ಐದು ಟಿಪ್ಸ್ ನ ಕೊಡ್ತೀನಿ. ಮೇಜರ್ ಟಿಪ್ಸ್ ಎಷ್ಟೋ ಜನಗಳಿಗೆ ಇದು ಸಿಲ್ಲಿ ಅನ್ನಿಸ್ತಾ ಇರುತ್ತೆ ಆಫ್ಟರ್ the marriage, but ಎಷ್ಟು ಮುಖ್ಯ ಆಗತ್ತೆ ಇದು, ಯಾವ ಎಷ್ಟು ಮುಖ್ಯ ಆಗತ್ತೆ ಅಂಡ್ ಇದೇ ಕಾರಣಕ್ಕೆ ಎಷ್ಟೋ ಜನ ಅಫೇರ್ ಗಳನ್ನ ಶುರು ಮಾಡ್ತಾರೆ. ಹಾಗಿದ್ಮೇಲೆ ಏನು ಟಿಪ್ಸ್ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ಯಾವ ಟಿಪ್ಸು ಸರಿಯಾಗಿ ನಾನು ಹೇಳಿದೀನಿ ಅದ್ರ ಬಗ್ಗೆ ಆಡಿಯನ್ಸ್ ನೀವೇ ನೋಡ್ತಾ ಇದ್ರಿ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಸಮಯ ಕೊಡದೆ ಇರೋದು. ಎಷ್ಟೋ ಜನಗಳಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಲೈಕ್ ಸಮಯ ಕೊಡ್ತಾ ಇಲ್ಲ. ಈಗ ಹಸ್ಬೆಂಡ್ ಆಗ್ಲಿ ಅಥವಾ ವೈಫ್ ಆಗ್ಲಿ, ಕೆಲ್ ಕೆಲವರು ಕೆಲ್ಸ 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 ಮೂರ್ ಹೊತ್ತು, ಇನ್ ಕೆಲವರು ಕೆಲಸದಿಂದ ಬಂದ್ಮೇಲೂ ಕೂಡ ಫೋನು ಅಥವಾ ಇನ್ನು ಫ್ರೆಂಡ್ ಸರ್ಕಲ್ ಅಂತ ಹೋಗ್ಬಿಡ್ತಾರೆ. ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಯಾರ ಪರನೂ ಮಾತಾಡ್ತಿಲ್ಲ ನಾನು, ಅಂಡ್ ಅನ್ಯತೆ ಭಾವಿಸ್ಬೇಡಿ, ಇರೋ ಫ್ಯಾಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಪ್ರೆಸೆಂಟ್ ಹಿಂಗ್ ನಡೀತಿರೋದಕ್ಕೆ ನಿಮ್ ನಿಮ್ ಸಂಬಂಧದಲ್ಲಿ ಸಪೋಸ್ ಹಿಂಗ್ ನಡೀತಾ ಇದ್ರೆ ಅಲ್ಲಿ ಜಸ್ಟ್ ಏನ್ ಪ್ರಾಬ್ಲಮ್ ಆಗಿದೆ ನೀವೇ ಫೈಂಡ್ ಔಟ್ ಮಾಡ್ಕೋಬಹುದು. ಬಟ್ ನಾನು ಕೌನ್ಸಿಲಿಂಗ್ ಮಾಡ್ತಿರ್ಬೇಕಾದ್ರೆ ಎವ್ರಿ ಡೇ ಒಂದ್ ಲೈಕ್ ಸರ್ ನಮ್ಗೆ ಸಮಯ ಕೊಡದೇ ಇರೋದಕ್ಕೆ ಮಿಸ್ಟೇಕ್ ಆಗೋಯ್ತು, ಸೊ ಕೌನ್ಸಿಲಿಂಗ್ ಅಲ್ಲಿ ಹೇಳ್ತಿರ್ತಾರೆ. ಸೊ ಸಮಯ ಕೊಡ್ತಿರಲ್ಲ ನಿಮ್ಮ ಪಾರ್ಟ್ನರ್ಸ್ ಗಳಿಗೆ ತುಂಬಾ ಮುಖ್ಯ ಆಗತ್ತೆ. ಇಲ್ಲಾಂದ್ರೆ ಅವ್ರಿಗೆ ಒಬ್ಬಂಟಿತನ ಕಾಡ್ಲಿಕ್ಕೆ ಶುರು ಆಗತ್ತೆ. ಈಗ ಆ ಗಂಡ್ ಮಕ್ಳು ಎಷ್ಟೋ ಸಲ ಹೊರಗಡೆ ಹೋಗಿ ಕೆಲ್ಸ ಕೆಲ್ಸ ಮಾಡ್ಕೊಂಡ್ ಬರ್ತಾರೆ, ಇಡೀ ದಿನ ಹೆಣ್ಮಕ್ಳು ಮನೆಯಲ್ಲಿ ಇರ್ತಾರೆ. ಸೊ ಕೆಲವ್ರಿಗೆ ಏನ್ ಅನ್ಸುತ್ತೆ, ಒಬ್ಬಂಟಿತನ ಕಾಡ್ಲಿಕ್ಕೆ ಶುರು ಆಗುತ್ತೆ. ಬರೀ ಅಲ್ಲಿಂದ ಬಂದ್ಮೇಲೆ again phone, again friend circle, ಹೊರಗಡೆ ಹೋಗ್ಬಿಡೋದು ಮಾಡಿದಾಗ ಅಲ್ಲಿ ಬಾಂಡಿಂಗ್ ಬೆಳಿಲಿಕ್ಕೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಬಾಂಡಿಂಗ್ ಬೆಳೆಯಲ್ಲ ಸಮಯ ಕೊಡದೇ ಇದ್ದಾಗ. ಯಾರೇ ಆಗ್ಲಿ, ಹೆಣ್ಣು ಗಂಡು ಅಂತಲ್ಲ, ಒಂದು ಫ್ರೆಂಡ್ಶಿಪ್ ಆಗ್ಲಿ ಅಥವಾ ನಮ್ಮ ಕಲೀಗ್ಸ್ ಅಲ್ಲಾಗ್ಲಿ, ಒಂದು ಎಲ್ಲಿ ನಾವು ಸಮಯ ಕೊಡ್ತೀವಿ ಅಲ್ಲಿ ಎಕ್ಸ್ಪ್ರೆಷನ್ ಗಳನ್ನ ಹಂಚ್ಕೋಬಹುದು. ಸಮಯ ಕೊಟ್ಟಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮೊದಲನೇ ರೀಸನ್, ಸಮಯ ಕೊಡದಿರೋದಕ್ಕೆ ಇಲ್ಲಿಗಲ್ ಅಫೇರ್ಗಳು ಶುರು ಆಗ್ತದೆ. ಎರಡನೇದು ಏನು ಅಂತ ಹೇಳಿದ್ರೆ, ಭಾವನೆಗಳಿಗೆ ಸ್ಪಂದನೆ ಮಾಡದೇ ಇರೋದು. ಲೈಕ್ ಏನಂತ ಹೇಳಿದ್ರೆ, ಒಂದ್ ಹೆಣ್ಣಾಗ್ಲಿ ಗಂಡಾಗ್ಲಿ ಅವರಿಗೆ ಸರಿಯಾಗಿ ನೀವು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಪಾಡಿಗೆ ಅವರು, ನಿಮ್ ಪಾಡಿಗೆ ನೀವು, ಅವರಿಗೆ ಲೈಕ್ ಊಟ ಮಾಡಿದ್ರ, ತಿಂಡಿ ತಿಂದ್ರ, ಲೈಕ್ ಹುಷಾರಿಲ್ದಿರ್ಬೇಕಾದ್ರೆ ಅಥವಾ ಬೇಜಾರಾಗ್ತಿರ್ಬೇಕಾದ್ರೆ ಮಾತಾಡ್ದಿರ ಅಥವಾ ಎಲ್ಲೂ ಕರ್ಕೊಂಡು ಹೋಗ್ದಿರಾ, ಸೊ ಈ ತರ ಸಣ್ಣ ಪುಟ್ಟ ವಿಚಾರಗಳಲ್ಲಿ ನೀವೇನಾದ್ರು ತಪ್ಪು ಮಾಡ್ಬಿಟ್ರೆ ಅಲ್ಲಿ ಏನಾಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಭಾವನೆಗಳಿಗೆ ಸ್ಪಂದನೆ ಸಿಗ್ತಿಲ್ಲ ಅಂತೇಳಿ ಅವ್ರಿಗೆ ಯಾರು ಸ್ಪಂದನೆ ಮಾಡ್ತಾರೆ ಅವ್ರ ಕಡೆ ವಾಲುವಂತ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅದು ನೀಡಿರುವಂತದ್ದು ಒಂದು ಭಾವನೆಗೆ ಸ್ಪಂದನೆ ಮಾಡ್ಬೇಕು ಮನುಷ್ಯರು ನಾವೆಲ್ಲ. ಇದು ಆಕ್ಚುಲಿ ಆ ತರ ನಡೀತಾ ಇದ್ರೆ ತಿದ್ಕೊಳ್ಬೇಕು. ಬಟ್ ಎಷ್ಟೋ ಜನ ಅದು ತಪ್ಪು ಮಾಡಲ್ಲ, ಈಗೋ ಮಾಡಿ ಜಗಳ ಮಾಡಿ ಅದನ್ನಲ್ಲೇ ಮುಚ್ಚಾಕಕ್ ನೋಡ್ತಾರೆ, ಅದು ತಪ್ಪಾಗತ್ತೆ. ನೀವು ಆತರ ಸ್ಪಂದನೆಗೆ ಲೈಕ್ ಭಾವನೆಗಳಿಗೆ ಸ್ಪಂದನೆ ಮಾಡಿಲ್ಲ ಅಂತ ಹೇಳಿದ್ರೆ ತಿದ್ಕೊಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಹಣಕಾಸಿನ ವಿಚಾರಕ್ಕೆ ಎಷ್ಟೋ ಜನ ಏನ್ ಮಾಡ್ತಾರೆ, ಕಂಜೂಸ್ತನ ತೋರಿಸ್ತಾರೆ. ಲೈಕ್ ಅವ್ರ ಹತ್ರ ದುಡ್ಡುಗಳಿರತ್ತೆ, ಬಟ್ ಹೆಂಡತಿ ಕೊಡದೆ ಗಂಡ ಅಥವಾ ಹೆಂಡತಿ ಹತ್ರ ದುಡ್ಡಿರುತ್ತೆ ಗಂಡನಿಗೆ ಕೊಡ್ತಾ ಇರಲ್ಲ, ಕೇವಲವಾಗಿ ನೋಡುವಂಥದ್ದು, ನಿಂದ ನೀನ್ ನೋಡ್ಕೋ, ನಿಂದ ನೀನ್ ಮಾಡ್ಕೋ, ನೀನ್ ಅರ್ನ್ ಮಾಡ್ಕೋ. ಲೈಕ್ ಏನಂದ್ರೆ ಮದ್ವೆ ಆದ್ಮೇಲೆ ಇಬ್ರು ಸೇರಿ ಒಂದ್ ಸಂಸಾರ ಅಂತ ಥಿಂಕ್ ಮಾಡಲ್ಲ, ನಿಂದೇ ನೀನ್ ನೋಡ್ಕೋ, ನಿಂದೇ ನೀನ್ ಮಾಡ್ಕೋ ಅಂದಾಗ ಏನಾಗತ್ತೆ, ಅಲ್ಲಿ ಸಪರೇಟ್ ಒಂದು ಲೈಕ್ ಸಂಬಂಧ ಡಿವೈಡ್ ನೀವೇ ಮಾಡ್ದಂಗ ಆಗತ್ತೆ. ಆ ತರದ ಫೀಲ್ ಬರ್ಕೂಡ್ದು. ಆಕ್ಚುಲಿ ಇಬ್ರು ಸೇರಿ ಆ ಸಂಸಾರನ ನಡೆಸ್ಬೇಕು, ಇಬ್ರು ಮಧ್ಯೆ ಮಾತುಕತೆ ನಡಿಬೇಕು. ನನ್ ಪ್ರಕಾರ ಹಣಕಾಸಿನ ವಿಚಾರದಲ್ಲಿ ನೀವೇ ದುಡಿದು ನಿಮ್ಮ ಹತ್ರ ಇಟ್ಕೊಂಡು ಅವ್ರಿಗೆ ಏನು ಖರ್ಚು ಮಾಡ್ದಿರಾ, ಏನು ಕೊಡಿಸ್ತೀರಾ, ಅಥವಾ ಬೇಸಿಕ್ ನೀಡ್ಸ್ ಏನು ನೀವು ಕೊಡ್ದಿರಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಇಲ್ಲಿಗಲ್ ಅಫೇರಿಗೂ ಕೂಡ ಮುಂದಾಗುವಂತ ಸಾಧ್ಯತೆಗಳು ಇರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್, ಎಷ್ಟೋ ಜನ ಕ್ಷಣಿಕ ಸುಖಕ್ಕೋಸ್ಕರ, ಸೊ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಇದೂ ನಡೀದೋಗುತ್ತೆ. ಗಂಡನ ಕಡೆಯಿಂದ ಅಥವಾ ಹೆಂಡತಿ ಕಡೆಯಿಂದ ಕೆಲವೊಂದಿಷ್ಟು ಲೈಕ್ ಕೆಲವರು ಯೋಚನೆ ಮಾಡ್ತಾರೆ, ನಮ್ಗೆ ಏನ್ ಬೇಕು ದೈಹಿಕವಾಗಿ ಆ ಸುಖಗಳು ಸಿಗದೆ ಇದ್ದಾಗ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಬಟ್ ಇದು ಮೇಜರ್ ಆಗಲ್ಲ, ಇದು ಮೇಜರ್ ಆಗಲ್ಲ ಆಕ್ಚುಲಿ. ಭಾವನೆಗಳು, ಸಮಯ, ಹಣಕಾಸು ಇದು ಮೇಜರ್ ಆಗ್ಬೋದಿಲ್ಲ ಒಂದ್ ಕಡೆ. ಬಟ್ ದೈಹಿಕ ಸುಖಂದ ಸರಿ ದೈಹಿಕ ಸುಖ ಸುಖ ಅದಿಲ್ಲ ಅಂದ್ರೆ ನಡೆದೇ ಇಲ್ಲ, ಡೆಫಿನೆಟ್ಲಿ ಇರ್ಬೋದು ಇರ್ಬೋದು ಏನ್ ಮ್ಯಾಟ್ರೇ ಆಗಲ್ಲ. ಬಟ್ ಎಷ್ಟೋ ಜನರಿಗೆ ಕೆಲವರಿಗೆ ಅದೇ ಮ್ಯಾಟರ್ ಆಗ್ತಿರುತ್ತೆ ಆ ಒಂದು ಕಾರಣಕ್ಕೂ. ಬಟ್ ಗಂಡ ಹೆಂಡತಿ ಅನ್ಯೋನ್ಯ ಆಗಿರ್ಬೇಕಂದ್ರೆ ಅಲ್ಲಿ ಲೈಕ್ ಹೊಂದಾಣಿಕೆ ಜೊತೆ ಜೊತೆಗೆ ರೊಮ್ಯಾಂಟಿಕ್ ಲೈಫ್ ಬೇಕಾಗತ್ತೆ. ಅದು ಇಲ್ಲ ಅಂದ್ರೂ ಕೂಡ ಲೈಕ್ ಬಿರುಕು ಬರುವಂತ ಸಾಧ್ಯತೆಗಳು ಇರುತ್ತೆ. ಸೊ ನೆಕ್ಸ್ಟ್ ಬಂದು ಟೈಮ್ ಪಾಸ್ಗೋಸ್ಕರ ಎಷ್ಟೋ ಜನ ಹಸ್ಬೆಂಡ್ ಇದ್ರು ವೈಫ್ ಇದ್ರು ಸೈಡಿಗೆ ಒಬ್ರು ಇರ್ಲಿ ಕೀಪ್ ಆಗಿ ಟೈಮ್ ಪಾಸ್ಗೋಸ್ಕರ, ನನ್ನ ಹ್ಯಾಂಡ್ಸಮ್ನೆಸ್ಗೆ ನನ್ನ ಬ್ಯೂಟಿಗೆ ಜೊತೆನಲ್ಲಿ ಒಬ್ರು ಇರ್ಲಿ ಅಂತ ಆತರ ಮಾಡ್ತಾರೆ. ಆತರ ಒಂದು ಟೈಮ್ ಪಾಸ್ಗೋಸ್ಕರ ಫ್ಲರ್ಟ್ ಮಾಡ್ಲಿಕ್ಕೆ ಒಬ್ಬರನ್ನ ಸೈಡ್ ಕೀಪ್ ತರ ಇಟ್ಕೊಳ್ತಾರೆ. ಸೊ ಈ ಐದು ಮೇಜರ್ ರೀಸನ್ ಇದೆಯಲ್ಲ, ಇದಕ್ಕೋಸ್ಕರ ಒಂದು ಇಲ್ಲಿಗಲ್ ಆಗಿ ಅಫೇರ್ಗಳು ನಡೆಯುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದೀರಲ್ಲ, ಸೊ ನಿಮಗೆ ಏನ್ ಅನಿಸ್ತು ಈ ಪಾಯಿಂಟ್ಗಳ ಮೇಲೆ? ನಾನು ಯಾರ ಪರವಾಗಿ ಮಾತಾಡಿಲ್ಲ, ಸೊ ಪ್ರೆಸೆಂಟ್ ನಡೀತಾ ಇದೆಯಲ್ಲ ಅದ್ರ ಪರವಾಗಿ ಮಾತಾಡಿದೀನಿ. ಸೊ ನಿಮಗೆ ಎಷ್ಟು ನಿಜ ಅನ್ಸಿದ್ರೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ, ಅಂಡ್ ನಿಮ್ಮ ಸಂಗಾತಿಗಳಿಗೂ ಕೂಡ ಈ ಇನ್ಫಾರ್ಮೇಶನ್ ಪಾಸ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಕೂಡ ಇರುತ್ತೆ, ಫ್ರೀ ಕೌನ್ಸಿಲಿಂಗ್ ಇರಲ್ಲ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.